ಹಾಸನ ತಾಲ್ಲೂಕಿನ ದೊಡ್ಡ ಆಲದಹಳ್ಳಿ ಗ್ರಾಮದಲ್ಲಿ ಮೈಕ್ರೋ ಫೈನಾನ್ಸ್ ಕಂಪನಿ ಸಾಲ ಮರುಪಾವತಿಸದ ಕುಟುಂಬವೊಂದನ್ನು ಮನೆಯಿಂದ ಹೊರಹಾಕಿ ಅವರು ತಿಂಗಳುಗಳಿಂದ ಕೊಟ್ಟಿಗೆಯಲ್ಲಿ ಜೀವನ ನಡೆಸುತ್ತಿದ್ದ ವಿಷಯ ಬೆಳಕಿಗೆ ಬಂದಿದ್ದು, ರೈತ ಸಂಘದ ಕಾರ್ಯಕರ್ತರು ಮಂಗಳವಾರ ಫೈನಾನ್ಸ್ ಕಂಪನಿ ಹಾಕಿದ್ದ ಬೀಗ ಒಡೆದು ಕುಟುಂಬವನ್ನು ಮನೆಯೊಳಗೆ ಸೇರಿಸಿದ್ದಾರೆ. ಮಂಜೇಗೌಡ ಎಂಬುವರು ಮನೆ ನಿರ್ಮಾಣಕ್ಕಾಗಿ ಪಡೆದ ಒಂಬತ್ತು ಲಕ್ಷ ರೂಪಾಯಿ ಸಾಲವನ್ನು ಮರುಪಾವತಿ ಮಾಡಲು ವಿಳಂಬವಾದ ಕಾರಣ ಆಧಾರ್ ಹೌಸಿಂಗ್ ಫೈನಾನ್ಸ್ ಸಂಸ್ಥೆಯು ಮನೆಗೆ ಬೀಗ ಹಾಕಿ ಕುಟುಂಬವನ್ನು ಬೀದಿಗಿಟ್ಟಿತ್ತು. ಮನೆ ನಿರ್ಮಾಣದ ವೇಳೆಯೇ ಮಂಜೇಗೌಡ ಅವರ ಮಗ ಅಪಘಾತಕ್ಕೀಡಾದ ಕಾರಣ ಕುಟುಂಬ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿತು. ಸಾಲ ಕಟ್ಟಲು ಸಾಧ್ಯವಾಗದೇ ಇದ್ದ ಹಿನ್ನೆಲೆಯಲ್ಲಿ ಆರು ತಿಂಗಳ ಹಿಂದೆ ಕಂಪನಿ ಮನೆಯನ್ನು ಸೀಜ್ ಮಾಡಿತ್ತು. ಮನೆಯಿಲ್ಲದೆ ನಿರಾಶ್ರಿತರಾಗಿ ಮಂಜೇಗೌಡ ಕುಟುಂಬವು ಕೊಟ್ಟಿಗೆಯಲ್ಲಿ ವಾಸಿಸುತ್ತಿತ್ತು. ಈ ಈ ವಿಷಯ ಗಮನಕ್ಕೆ ಬಂದ ನಂತರ ರೈತ ಸಂಘದ ಮುಖಂಡರು ಮಂಗಳವಾರ ಬೆಳಗ್ಗೆ ದಿಢೀರ್ ಪ್ರತಿರೋಧ ತೋರಿದರು. ಮುಖಂಡ ಕಣಗಾಲ್ಮೂರ್ತಿ ನೇತೃತ್ವದಲ್ಲಿ ರೈತ ಸಂಘದ ಕಾರ್ಯಕರ್ತರು ಮಂಜೇಗೌಡ ಅವರ ಮನೆಯ ಬೀಗ ಮುರಿದು ಕುಟುಂಬವನ್ನು ಮತ್ತೆ ತಮ್ಮ ಮನೆಯೊಳಗೆ ಸೇರಿಸಿದರು. ಮೈಕ್ರೋ ಫೈನಾನ್ಸ್ ಸಂಸ್ಥೆಯ ಇಂತಹ ಅಮಾನುಷ ಕಾರ್ಯವೈಖರಿಗೆ ಸಾರ್ವಜನಿಕ ವಲಯದಿಂದ ಭಾರೀ ಟೀಕೆ ವ್ಯಕ್ತವಾಗುತ್ತಿದೆ.
ಅವ್ನು ಬಿದ್ದು ಏಟ್ ಮಾಡ್ಕೊಂಡು ತೊಂದರೆ ಆಗಿತ್ತು ಅವನಿಗೆ ಕಾಲ್ನಾಗೆ.
ಅವನು ಬೇರೆ ಬಿದ್ದೆ ಏಟಾಯ್ತು ಸರ್ ಅವನಿಗೆ.
ಇವ್ರ ಮಗನಿಗೂ ಹಂಗೆ ಆಯಿತು.
ಆಮೇಲೆ ತಂದೆ ಹಾರ್ಟ್ ಪೇಷಂಟ್, ಫುಲ್ಲು ಹಾರ್ಟ್ ಇದಾಗಿ ಏನು ಏನು ಕೇಳ್ತಾರೆ ಇರಲಿಲ್ಲ ಅವರು.
ಭಾಳ ತುಂಬ ಪ್ರಾಬ್ಲಮ್ ಇತ್ತು.
ಭಾಳ ದೌರ್ಜನ್ಯ ಮಾಡಿ ನಮಗೆ ಭಾಳ ತೊಂದರೆ ಮಾಡಿದರು ಆಧಾರ್ ಹೌಸಿಂಗ್ ಫೈನಾನ್ಸ್ ಅವರು.
ಯಾವ ಫೈನಾನ್ಸು?
ಆಮೇಲೆ ಏಕಾಏಕಿ ಬಂದು ಗಲಾಟೆ ಮಾಡೋದು ಈ ರೀತಿ ಮಾಡಿದರು.
ಈಗ ನೀವು ಏನಕ್ಕೆ ಲೋನ್ ತಗೊಂಡಿದ್ರಿ?
ಆಮೇಲೆ ಸರ್ ಎಲ್ಲ ಇದು ಹೊರಗೆ ಇದು ಮಾಡಿ, ಆಮೇಲೆ ಎಲ್ಲ ಕಿತ್ತು ಇದು ಮಾಡಿ ಏನು ಬಿಡಲಿಲ್ಲ, ಒಳಗೆ ಇದು ಮಾಡೋಕ್ಕೆ ಅವಕಾಶನೇ ಕೊಡಲಿಲ್ಲ. ಬಾಣ್ತಿ ಬೇರೆ ಇತ್ತು ಒಬ್ಬರು, ಬಾಣ್ತಿನೂ ಕೂಡ ಏ ಒಡೆ ಒಳಗೆ ನಡಿ, ಹೊರಗಡೆ ನಡಿಯಮ್ಮ ಅಂತ ಹೇಳ್ಬಿಟ್ಟು ಇದು ಮಾಡಿ ಹಂಗೆ ಹಿಂಗೆ ಅಂತ ಒಂಥರ ದೌರ್ಜನ್ಯ ರೀತಿ ವರ್ತಿಸಿ ನಮಗೆ ಇದು ಮಾಡೋಕೆ ಬಿಡಲೇ ಇಲ್ಲ.
ಅದಾದ್ಮೇಲೆ ನೀವೆಲ್ಲಿದ್ದೀರಿ?
ಸರ್ ಈಗ ಇದ್ರ ಇಲ್ಲೇ ಇದೆ ಸರ್. ನಾವು ನಾಲ್ಕೈದು ತಿಂಗಳು ಮಳೆಗಾಳಿ ಬೇರೆ, ಅವ್ನು ಬಾಣ್ತಿನೂ ಈಗ ಬಾಣ್ತಿ ಮನೆ ಕರ್ಕೊಹೋದ್ರು, ಶೀತ ಆಗ್ಬಿಟ್ಟಿತ್ತು ಅಂತ ಇಲ್ಲೇ ಇದು ಇಟ್ಕೊಂಡಿದ್ದು ನಮ್ಮ ಬಾಣ್ತಿಯ, ನಮ್ಮ ತಂಗಿ ಮಗ ಪಾಪನ.
ಎಷ್ಟು ಲೋನ್?
ಎಲ್ಲ ಈಚೆ ಕಡೆ ತಂದು ಹಾಕೊಂಡು
ಒಬ್ಬ ಮ- ಮಗಳು, ಒಬ್ಬ ಬಾಣ್ತಿ ಇಲ್ಲಿ ಆ ಮ- ಮಗನ ಆಚೆ
ಬಾಣ್ತಿ ಕುಯ್ಯೋರು.
ಅದು ಮನೆ ರಿನೋವೇಷನ್ ಮಾಡಿದ್ದ ಏನು?
ಏನು ಸರ್?
ಮನೆ ರಿನೋವೇಷನ್ ಮಾಡಿದ್ದ, ಹೊಸ ಮನೆ ಕಟ್ಟಿದ್ದ?
ಹ್ಞೂ, ಹೊಸ ಮನೆ ಕಟ್ಟಿರೋ ಸರ್, ಇನ್ನೂ ಓಪನ್ ಮಾಡಿಲ್ಲ ಸರ್.
ಮನೆ ಕಟ್ಟಕ್ಕೆ ಅಂತಲೇ ಲೋನ್ ತಗೊಂಡಿದ್ರಾ?
ಹ್ಞೂ, ಮನೆ ಕಟ್ಟೋಕ್ಕೆ ಅಂತ ಲೋನ್ ತೊಗೊಂಡಿದ್ವಿ ಸರ್.
ಕಟ್ಟಕಾಲ.
ಏನಂತ ಬಿಸ್ನೆಸ್ ಅದು?
ಅದೇ ಸರ್, ನಾವು ಲೋನ್ ಇದು ಮಾಡಿ ಏಕಾಏಕಿ ಬಂದು ನಾವು ಇರಲಿಲ್ಲ, ಕೆಲ್ಸಕ್ಕೆ ಹೋಗಿದ್ದು ಹಂಗೆ ಕೂಲಿ.